ಭಾರತದ ಪ್ರತಿಯೊಂದು ಹಬ್ಬಕ್ಕೂ ಒಂದು ಪವಿತ್ರ ಅರ್ಥ, ಒಂದು ಪವಿತ್ರ ಕತೆ ಅಡಗಿದೆ. ಹಬ್ಬ ಎಂದರೆ ಕೇವಲ ಸಂಭ್ರಮವಲ್ಲ, ಅದು ನಮ್ಮ ಮನಸ್ಸಿಗೆ ಶಾಂತಿ, ನಮ್ಮ ಮನೆಗೆ ಸಮೃದ್ಧಿ, ನಮ್ಮ ಜೀವನಕ್ಕೆ ದೈವಿಕ ಕೃಪೆ ತರೋ ದಾರಿಯಾಗಿದೆ. ಅಂತಹ ಪವಿತ್ರ ಹಬ್ಬಗಳಲ್ಲಿ ಒಂದು ಸ್ವರ್ಣಗೌರಿ ವ್ರತ. ಗಣೇಶ ಹಬ್ಬದ ಮುನ್ನಾ ದಿನ ಮಹಿಳೆಯರು ಗೌರಿ ಮಾತೆಯನ್ನು ಮನೆಯಲ್ಲಿ ಆರಾಧಿಸಿ ಕುಂಕುಮ, ಮಂಜುಳ, ಹೂವು, ಹಣ್ಣುಗಳಿಂದ ಪೂಜಿಸುತ್ತಾರೆ. ಈ ವ್ರತವನ್ನು ಆಚರಿಸುವುದರಿಂದ ಪತಿ ಪತ್ನಿಯ ಪ್ರೀತಿ, ಕುಟುಂಬದ ಐಶ್ವರ್ಯ, ಸಂತಾನ ಸುಖ ಹಾಗೂ ಆರೋಗ್ಯ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಈಗ ನಾವು ಕೇಳಿರುವುದು ಗಣೇಶ ಹಬ್ಬದ ಮುನ್ನಾ ದಿನ ಹೇಳುವ ಸ್ವರ್ಣಗೌರಿ ವ್ರತದ ಪೌರಾಣಿಕ ಕತೆ. ಹಿಮಾಲಯ ಪರ್ವತದ ಶಿಖರದಲ್ಲಿ ದೇವಾದಿದೇವ ಶಿವನ ಪತ್ನಿ ತ್ರಿಲೋಕ ಸುಂದರಿ ಪಾರ್ವತಿ ಬಂಗಾರದ ಹೊಳಪಿನಂತಿದ್ದ ಸ್ವರ್ಣ ರೂಪ ತಾಳಿದಳು. ಅವಳ ಈ ರೂಪವೇ ನಾವು ಇಂದು ಆರಾಧಿಸುವ ಸ್ವರ್ಣಗೌರಿ ಮಾತೆ. ಭಕ್ತರ ಕಷ್ಟಗಳನ್ನು ನಿವಾರಿಸಲು, ಅವರ ಮನೆಗೆ ಐಶ್ವರ್ಯ ತರುವ ಉದ್ದೇಶದಿಂದ ಗೌರಿ ಮಾತೆ ಭೂಲೋಕಕ್ಕೆ ಬಂದ ಕಥೆಯೇ ಸ್ವರ್ಣಗೌರಿ ವ್ರತ ಕಥೆ. ಪ್ರಾಚೀನ ಕಾಲದ ಲೋಕದಲ್ಲಿ ಜನರು ದುಃಖದಿಂದ, ದರಿದ್ರದಿಂದ, ಅಶಾಂತಿಯಿಂದ ಬಳಲುತ್ತಿದ್ದರು. ಭಕ್ತರ ನೋವು ಕಂಡು ಪಾರ್ವತೀದೇವಿಯ ಹೃದಯ ಕರಗಿತು. ಅವಳು ಸಂಕಲ್ಪ ಮಾಡಿಕೊಂಡಳು, ನನ್ನ ಭಕ್ತರ ಮನೆಗೆ ಧನ, ಧಾನ್ಯ, ಸಂತಾನ, ಸೌಭಾಗ್ಯ ತುಂಬಿಸುವ ಪವಿತ್ರ ವ್ರತವೊಂದು ನೀಡಬೇಕು ಎಂದು. ಅದರಿಂದಲೇ ಅವಳು ತನ್ನ ದಿವ್ಯ ತೇಜಸ್ಸಿನಿಂದ ಸ್ವರ್ಣಗೌರಿ ರೂಪ ತಾಳಿದಳು. ಬಂಗಾರದಂತೆ ಹೊಳೆಯುವ ಮೈಬಣ್ಣ, ಮಂಜಳದಂತೆ ತೇಜಸ್ಸು, ಕೈಯಲ್ಲಿ ಕಮಲ, ಕರುಣೆಯಿಂದ ತುಂಬಿದ ಕಣ್ಣುಗಳು. ಭೂಲೋಕಕ್ಕೆ ಬಂದ ಗೌರಿ ಮಾತೆ ಒಂದು ಹಳ್ಳಿಯಲ್ಲಿ ಸೌಮ್ಯಲಕ್ಷ್ಮಿ ಎಂಬ ಪತಿವ್ರತೆಯ ಮನೆಗೆ ಬಂದಳು. ಸೌಮ್ಯಲಕ್ಷ್ಮಿಯ ಮನೆಯಲ್ಲಿ ದಾರಿದ್ರ್ಯ ಇತ್ತು, ಆದರೆ ಆಕೆಯ ಹೃದಯದಲ್ಲಿ ಭಕ್ತಿ ತುಂಬಿತ್ತು. ಗೌರಿದೇವಿ ಅತಿಥಿ ರೂಪದಲ್ಲಿ ಆಕೆಯ ಮನೆ ಬಾಗಿಲಿಗೆ ಬಂದು, ಅಮ್ಮ, ನಾನು ಯಾತ್ರೆಗೆ ಬಂದ ಅತಿಥಿ, ಒಂದು ರಾತ್ರಿ ವಾಸ ಕೊಡಬಹುದಾ ಎಂದಳು. ಸೌಮ್ಯಲಕ್ಷ್ಮಿ ಕಣ್ಣೀರು ತುಂಬಿಕೊಂಡು, ಅಮ್ಮ, ನಮ್ಮ ಮನೆ ಚಿಕ್ಕದು, ಐಶ್ವರ್ಯ ಇಲ್ಲ, ಆದರೆ ನನ್ನ ಹೃದಯ ಶುದ್ಧ, ಬನ್ನಿ, ಒಳಗೆ ಬನ್ನಿ ಎಂದಳು. ಅವಳು ದೇವಿಗೆ ನೀರು ಕೊಟ್ಟು, ಮಂಜುಳ ಕುಂಕುಮ ಅಪ್ಪಿ, ಹೂವಿನ ಹಾರ ಹಾಕಿ, ತನ್ನ ಕೈಯಿಂದ ಸದಾ ಅನ್ನ ಸಾರು ಊಟ ಮಾಡಿಸಿ ಆತ್ಮೀಯವಾಗಿ ಸೇವೆ ಮಾಡಿದಳು.
ಮರುದಿನ ಬೆಳಿಗ್ಗೆ ಗೌರಿ ಮಾತೆ ಹೊರಟಾಗ ನಗೆ ಮುಖದಿಂದ, ಅಮ್ಮ, ನಿನ್ನ ಆತಿಥ್ಯ, ನಿನ್ನ ಶ್ರದ್ಧೆ, ನಿನ್ನ ಭಕ್ತಿ ನನಗೆ ಬಹಳ ಸಂತೋಷ ತಂದಿದೆ. ನಿನ್ನ ಮನೆಗೆ ಐಶ್ವರ್ಯ, ಸಂತಾನ ಸುಖ, ಆರೋಗ್ಯ, ಸೌಭಾಗ್ಯ ಎಲ್ಲವೂ ನೆಲೆಸಲಿ ಎಂದು ಆಶೀರ್ವದಿಸಿದಳು. ಅವಳು ತನ್ನ ದಿವ್ಯ ಸ್ವರ್ಣರೂಪ ತೋರಿದ ಕ್ಷಣದಲ್ಲಿ ಆ ಮನೆಯೊಳಗೆ ಬಂಗಾರದ ಹಾರ, ಮುತ್ತಿನ ಮಾಲೆ, ಧಾನ್ಯ, ಹಣ್ಣು ಎಲ್ಲವೂ ಅದ್ಭುತವಾಗಿ ಪ್ರತ್ಯಕ್ಷವಾದವು. ಆ ದಿನದಿಂದ ಆ ಮನೆಯ ದಾರಿದ್ರ್ಯ ಅಳಿದು ಹೋಯಿತು. ಈ ಅದ್ಭುತ ಕತೆ ಊರಿನಲ್ಲೆಲ್ಲ ಹರಡಿತು. ಮಹಿಳೆಯರು ಸಂತೋಷದಿಂದ ನಾವೂ ಸಹ ಗೌರಿ ಮಾತೆಯನ್ನು ಆಹ್ವಾನಿಸೋಣ ಎಂದು ಸಂಕಲ್ಪ ಮಾಡಿಕೊಂಡರು. ಆ ದಿನದಿಂದಲೇ ಗಣೇಶ ಹಬ್ಬದ ಮುನ್ನಾ ದಿನ ಗೌರಿ ಮಾತೆಯನ್ನು ಸ್ವರ್ಣ ರೂಪದಲ್ಲಿ ಅಥವಾ ಮಣ್ಣಿನ ರೂಪದಲ್ಲಿ ಮನೆಗೆ ಆಹ್ವಾನಿಸಿ ಮಂಜಳ ಕುಂಕುಮ ಹೂವಿನಿಂದ ಪೂಜಿಸಿ ಹಣ್ಣು ಪಾನಕ ಪಾಯಸದಿಂದ ನೈವೇದ್ಯ ಮಾಡಿ ಸ್ತ್ರೀಯರೂ ಸೇರಿ ಗೌರಿ ಹಾಡುಗಳು ಹಾಡಿ ಪೂಜೆಯ ಕತೆ ಕೇಳಿ ಅಕ್ಕಿ ಹಾಲು ಬೆಲ್ಲ ಹಂಚಿಕೊಂಡು ಹಬ್ಬ ಆಚರಿಸುತ್ತಾರೆ. ಮುಂದಿನ ದಿನ ಗಣೇಶ ಚತುರ್ಥಿ. ಗೌರಿ ಮಾತೆ ತನ್ನ ಪುತ್ರ ಗಣೇಶನೊಂದಿಗೆ ಎಲ್ಲರಿಗೂ ಸಂತೋಷ, ಸಮೃದ್ಧಿ, ಕೃಪೆ ನೀಡುತ್ತಾಳೆ. ಯಾರು ಈ ಸ್ವರ್ಣಗೌರಿ ವ್ರತವನ್ನು ಶುದ್ಧ ಹೃದಯದಿಂದ ಆಚರಿಸುತ್ತಾರೋ ಅವರಿಗೆ ಪತಿ ಪತ್ನಿ ಪ್ರೀತಿ, ಸಂತಾನ ಸುಖ, ಧನ ಧಾನ್ಯ, ಆರೋಗ್ಯ ಸದಾ ನೆಲೆಸುತ್ತದೆ. ಗೌರಿ ಮಾತೆಯ ಕೃಪೆ ಸದಾ ನಿಮ್ಮ ಮನೆಯಲ್ಲಿ ಹರಿಯಲಿ. ಓಂ ಸ್ವರ್ಣಗೌರಿ ಮಾತೆಗೆ ಜಯ. ಓಂ ಮಹೇಶ್ವರ ಪತ್ನಿ ಪಾರ್ವತಿ ದೇವಿಯ ಕೃಪೆ ಸದಾ ಇರಲಿ.